ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ಶ್ರೋತೃಗಳೇ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೊಂದಿಗೆ ಸಂದರ್ಶನ ಕೇಳೋಣ. ಸಂದರ್ಶಕರು ಎನ್ ಕೇಶವಮೂರ್ತಿ.
ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಬೆಳೆದು ಬಂದ ಹಾದಿಯನ್ನು ಒಂದು ಸ್ವಲ್ಪ ಹೇಳಿ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಮೈಸೂರು ವಿಶ್ವವಿದ್ಯಾಲಯದಲ್ಲಿ 1969ರಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ ಅಂತ ಪ್ರಾರಂಭ ಆದಂತಹ ವಿಶ್ವವಿದ್ಯಾಲಯ. ಅದು 1992ರ ಅಧಿವೇಶನದಲ್ಲಿ ಅಪ್ರೂವಲ್ ಆಗಿ 1996ರಲ್ಲಿ ಪ್ರತ್ಯೇಕವಾಗಿ ವಿಶ್ವವಿದ್ಯಾಲಯವಾಗಿ ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಸಂಖ್ಯೆ ಈವರೆಗೆ ಆಲ್ಮೋಸ್ಟ್ ಒಂದು 50 ಲಕ್ಷಕ್ಕಿಂತ ಹೆಚ್ಚಿಗೆ ಆಗಿರ್ಬೋದು ಅಂತ ನನಗೆ ಅಂದಾಜು. ಯಾಕಂದ್ರೆ ನಡುವೆ ಗ್ಯಾಪ್ ಆದಂತ ವಿದ್ಯಾರ್ಥಿಗಳೇ 4 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ.
ಪ್ರತ್ಯೇಕವಾದಂತಹ ನ್ಯಾಕ್ ಮಾನ್ಯತೆಯನ್ನು ನಿಮ್ಮ ವಿಶ್ವವಿದ್ಯಾನಿಲಯ ಪಡೆದಿದೆ, ಅದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಶೈಕ್ಷಣಿಕ ಹಂತದಲ್ಲಿ ನ್ಯಾಕನ್ನು ಬಹಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾಕಂದ್ರೆ it is a academic audit. ಅದರ ಸಲುವಾಗಿ ನಾವು ನ್ಯಾಕ್ ಮಾನ್ಯತೆ ಪಡೆದ್ರೆ ನಮಗೆ UGC fund ಆಗಲಿ ಮತ್ತು UGCದಿಂದ ಕೋರ್ಸ್ಗಳ ಮಾನ್ಯತೆ ಆಗಲಿ ಕೊಡಬೇಕಾದ್ರೆ ಒಂದು ಕಂಡೀಷನ್ ಇದೆ. A+ ರ ತಗೊಳ್ಳಿ, ಎ ರ ತಗೊಳ್ಳಿ, ಅಥವಾ A++ ತಗೊಳ್ಳಿ, ಬಿ ತಗೊಳ್ಳಿ, B+ ತಗೊಳ್ಳಿ, ಅಥವಾ B++ ಅಥವಾ ಸಿ. ನ್ಯಾಕ್ನಲ್ಲಿ ಏನಿದೆ ಅಂದರೆ ಕಮಿಟಿದವ್ರು ಬಂದು ನಮ್ಮಲ್ಲಿ ವೆರಿಫೈ ಮಾಡಿ ಮತ್ತು ನಾವು ಬಿಫೋರ್ ನ್ಯಾಕ್ ಹೋಗಬೇಕಾದ್ರೆ ಅಲ್ಲಿ ಒಂದು 5 ವರ್ಷದ ಡೇಟಾನ ನಾವು ಕೊಡಬೇಕಾಗ್ತದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ಇನ್ಫ್ರಾಸ್ಟ್ರಕ್ಚರ್ ಇದೆ ಮತ್ತು ಯಾವ ರೀತಿಯಾಗಿ ರನ್ ಮಾಡ್ತಾ ಇದ್ದೆವು, ಎಷ್ಟು ಕೋರ್ಸ್ಗಳನ್ನು ಯಾವ ರೀತಿಯಾಗಿ ಪರ್ಮಿಷನ್ ತಗೊಂಡಿದ್ದೆವು, ವಿಶ್ವವಿದ್ಯಾಲಯ UGC ಮಾನ್ಯತೆ ಪಡೆದಿದೆ ಇಲ್ಲ, ಇವೆಲ್ಲ ನೋಡಿಕೊಂಡು ನ್ಯಾಕ್ನಿಂದ ಒಂದು ಕಮಿಟಿ ಬಂದು ಅವರು ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ರಿಸಲ್ಟ್ ಕೊಡ್ತಾರೆ.
ನ್ಯಾಕ್ ರಿಸಲ್ಟ್ ಕೊಡಬೇಕಾದ್ರೆ ನಮಗೆ ಪ್ರತಿ ವರ್ಷ ನಾವು AQR submit ಮಾಡಬೇಕಾಗ್ತದೆ. ನಮ್ಮಲ್ಲಿ ಏನು ಆಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ ಎಲ್ಲ ಆಕ್ಟಿವಿಟೀಸನ್ನು 5 ವರ್ಷದವರೆಗೆ ಸಬ್ಮಿಟ್ ಮಾಡಿದ ಮೇಲೆ ಅವರಿಗೆ ಲಾಸ್ಟ್ ಏನು ಮಾಡ್ತೇವೆ ನಾವು SSR 5 ವರ್ಷದ ಡೇಟಾವನ್ನು ಕ್ರೋಢೀಕರಿಸಿ SSRನಲ್ಲಿ ಕೊಟ್ಟು ಅವರಿಗೆ ಸಬ್ಮಿಟ್ ಮಾಡಿದ ಮೇಲೆ on the basis of SSR ಒಂದು ಕಮಿಟಿಯನ್ನು ಕಳಿಸಿ ಇನ್ಸ್ಪೆಕ್ಷನ್ ಬಂದು ಅವರೆಲ್ಲ ನೋಡ್ಕೊಂಡಿದ ಮೇಲೆ ನಾವು ಕೊಟ್ಟಂತಹ ಡೇಟಾ ಫಿಸಿಕಲ್ ವೆರಿಫಿಕೇಶನ್ ಆಗಿದ ಮೇಲೆ ಅವರಿಗೆ ನಮಗೊಂದು ಅವಾರ್ಡ್ ಮಾಡ್ತಾರೆ on the basis of that assessment.
Okay, ಈಗ ನಿಮಗೆ ಎಲ್ಲಿವರೆಗೂ ಮಾನ್ಯತೆ ಇದಾಗಿದೆ ಸರ್?
2028ರವರೆಗೂ ಮೇವರೆಗೆ ಮಾನ್ಯತೆ ಇದೆ.
ಹಾಂ, ದೂರ ಶಿಕ್ಷಣವನ್ನು ನೀಡುವಂತಹ ಏಕೈಕ ವಿಶ್ವವಿದ್ಯಾನಿಲಯ ತಮ್ಮದು.
ಹೌದು,
ಏನೆಲ್ಲ ಕೋರ್ಸ್ಗಳಿದ್ದಾವೆ ಮತ್ತು ಯಾವ ರೀತಿಯ ಒಂದು ಪ್ರವೇಶಾತಿ ತಾವು ಮಾಡ್ತಾ ಇದ್ದೀರಿ?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗ 64 ಕೋರ್ಸ್ಗಳಿವೆ. ಆ್ಯಕ್ಚುಲಿ ಡಿಪ್ಲೊಮಾ, ಸರ್ಟಿಫಿಕೇಟು ಎಲ್ಲ ಕೋರ್ಸ್ಗಳು ಹಿಡಿದ್ರೆ 64 ಕೋರ್ಸ್ಗಳಿವೆ. ಅದರಲ್ಲಿ 43 ಕೋರ್ಸ್ UGCದವರಿಗೆ ಕೊಟ್ಟಿದ್ದಾರೆ, ಆಫ್ಲೈನ್ ಕೋರ್ಸಸ್ಸು, ಮತ್ತು ಆನ್ಲೈನ್ 10 ಪ್ರೋಗ್ರಾಮ್ ಅನ್ನು ಕೊಟ್ಟಿದ್ದಾರೆ. ಈಗ ಮತ್ತೆ ಅವರು ಫಿಸಿಕಲ್ ಇನ್ಸ್ಪೆಕ್ಷನ್ ಬಂದು ಅರ್ತ್ ಸೈನ್ಸ್ ಮತ್ತು B.Ed ಅವು ಎರಡೂ ಪ್ರೋಗ್ರಾಮ್ ಸಿಗೋ ಚಾನ್ಸಸ್ ಇವೆ. ಹೀಗಾಗಿ ಟೋಟಲಿ ನಾವು 64ರಿಂದ 66 ಪ್ರೋಗ್ರಾಮ್ ಅನ್ನು ನಾವು ರನ್ ಮಾಡ್ತಾ ಇದ್ದೆವು.
ಏನೇನೆಲ್ಲ ಓದೋದಕ್ಕೆ ಅವಕಾಶ ಇದೆ?
ನಮ್ಮ ವಿಶ್ವವಿದ್ಯಾಲಯ ಯಾರು ವಂಚಿತರಿದ್ದಾರೆ, ಹೈಯರ್ ಎಜುಕೇಶನ್ ಅನ್ನು ಪಡಿಲಾರ್ದವರಿದ್ದಾರೆ, ಅಂಥವರಿಗೆ ನಮ್ಮ ಸರ್ಕಾರ ದೇಣಿಗೆಯಾಗಿ ಕೊಟ್ಟಿದೆ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ ಮಾಡಿ ಹೈಯರ್ ಜಾಬ್ ತಗೊಳ್ಬೇಕು ಅಂತ ಆಸೆ ಇರ್ತದೆ. ಪ್ರತಿಯೊಬ್ಬರಿಗೆ ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ಆಸೆ ಇರ್ತದೆ. ಎಷ್ಟೋ ವಿದ್ಯಾರ್ಥಿಗಳು ಮನೆಯಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮತ್ತು ಅವರಿಗೆ ಕಲೀಲಿಕ್ಕೆ ಅವಕಾಶ ಇರಂಗಿಲ್ಲ. ಅಂಥ ವಿದ್ಯಾರ್ಥಿಗಳಿಗಾಗಲಿ ಮತ್ತು ಜಾಬ್ ಹೋಲ್ಡರ್ಸ್ಗಳಿಗಾಗಲಿ ನಮ್ಮ ವಿಶ್ವವಿದ್ಯಾಲಯ ಹೈಯರ್ ಎಜುಕೇಶನ್ ಅನ್ನ ಕೊಡ್ತಾ ಇದೆ. ಮತ್ತು ಹೈಯರ್ ಎಜುಕೇಶನ್ ಪಡ್ಕೊಂಡ ವಿದ್ಯಾರ್ಥಿಗಳು ನಮ್ಮಲ್ಲಿ IAS ಆಗಿದ್ದಾರೆ, IPS ಆಗಿದ್ದಾರೆ ಮತ್ತು KPSC ನಲ್ಲಿ ಟಾಪ್ ರ್ಯಾಂಕ್ ಪಡೆದಿದ್ದಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಮತ್ತು ಜೂನಿಯರ್ ಕಾಲೇಜು 2017ರಲ್ಲಿ 30% ನಮ್ಮ ವಿಶ್ವವಿದ್ಯಾಲಯದಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಜಾಬ್ ಅನ್ನ ಪಡ್ಕೊಂಡಿದ್ದಾರೆ ಪ್ರೀ ಯೂನಿವರ್ಸಿಟಿ ಕೋರ್ಸ್ ಕಾಲೇಜ್ಗಳಲ್ಲಿ.
ಪ್ರವೇಶಾತಿ ಯಾವಾಗ ಆರಂಭ ಆಗುತ್ತೆ ಸರ್?
ನಮ್ಮ ವಿಶ್ವವಿದ್ಯಾಲಯ ಪ್ರವೇಶಾತಿ 12ನೇ ತಾರೀಕಿನಿಂದ 31 ಮಾರ್ಚ್ ವರೆಗೆ ಇರ್ತದೆ. 12ನೇ ತಾರೀಕು ಯಾಕೆ ನಾವು ಚೂಸ್ ಮಾಡಿರ್ತಂದ್ರೆ, ನಾವು ನಮ್ಮಲ್ಲಿ ಏನು ಪ್ರೊಸೆಸ್ ಮಾಡಬೇಕು ಅದನ್ನೆಲ್ಲ ನೋಡಿಕೊಂಡು ಮತ್ತು ಯಾವ್ಯಾವ ಕೋರ್ಸ್ಗಳನ್ನ ಮಾನ್ಯತೆ ಏನು ಸಿಕ್ಕಿದೆ ಅವೆಲ್ಲ ವೆರಿಫಿಕೇಶನ್ ಮಾಡಿಕೊಂಡು, ಅದರ ಜೊತೆ ಜೊತೆಗೆ ನಾವು ವಿವೇಕಾನಂದ ಬರ್ತ್ಡೇನೋ ಮನಸ್ಸಿನಲ್ಲಿದೆ. ಯೂತ್ಗೆ ಹುರಿದುಂಬಿಸಬೇಕಾದ್ರೆ ವಿವೇಕಾನಂದ ಪಟ್ಟ ಶ್ರಮವನ್ನ ನಾವು ಎಂದಿಗೂ ಮರಿಲಾರ್ದಿದೆ. ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯ ಯುವಕರಿಗಾಗ್ಲಿ ಮತ್ತು ವೃದ್ಧರಿಗಾಗ್ಲಿ ಎಜುಕೇಶನ್ ಅನ್ನು ಕೊಡ್ತಾ ಇದೆ. ಮತ್ತು ವಿವೇಕಾನಂದರ ಸ್ಫೂರ್ತಿಯನ್ನ ಇದೆ ಅಲ್ಲ, ಅದು ಎಲ್ಲ ನಮ್ಮ ಸಮಾಜಕ್ಕೆ ಒದಗಲಿ ಅಂತ ಆಶಯದಿಂದ ಪ್ರಾರಂಭ ಮಾಡ್ಬೇಕಂತ ಆಶೆ ಇದೆ.
ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೇ, ಯಾತಕ್ಕೋಸ್ಕರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಓದಬೇಕು ಅಂತೀರಿ?
ನಮ್ಮಲ್ಲಿ ಉದ್ದೇಶ ಏನಿದೆ ಅಂದ್ರೆ ಕ್ವಾಲಿಟಿ ಎಜುಕೇಶನ್. ಒಂದು ದೇಶವನ್ನ ಉಳಿಸಬೇಕಾದ್ರೆ ಎಜುಕೇಶನ್ is very important. ತಮಗೆಲ್ಲ ಗೊತ್ತಿದೆ, ಜಗತ್ತಿನಲ್ಲಿ ಎಲ್ಲಾದ್ರೂ ಬದುಕಬೇಕಾದ್ರೆ ನಮ್ಮಲ್ಲಿ ಕ್ವಾಲಿಟಿ ಎಜುಕೇಶನ್ ಇದ್ರೆ ನಾವು ಎಲ್ಲಾದ್ರೂ ಬದುಕಬಹುದು. ಅದರ ಸಲುವಾಗಿ ನಮ್ಮ ವಿಶ್ವವಿದ್ಯಾಲಯ ಎಷ್ಟೋ ಜಾಬ್ ಮಾಡೋ ವಿದ್ಯಾರ್ಥಿಗಳಿಗೆ ಅವರ ಹೈಯರ್ ಎಜುಕೇಶನ್ ಆಗಿರಲ್ಲ, ಅವರಿಗೆ ಆ ಆಶೆ ಇರ್ತದೆ, ನಾನು PhD ಮಾಡಬೇಕು, ನಾನು MSc ಮಾಡಬೇಕು, ನಾನು MPhil ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದೆ.
ಒಂದು ಪ್ರತ್ಯೇಕವಾದ ಕ್ಯಾಂಪಸ್ ಅನ್ನು ಸ್ಥಾಪನೆ ಮಾಡಿದಿರಿ, ಮತ್ತೆ ಮುಕ್ತ ಗಂಗೋತ್ರಿ ಅಂತ ಹೇಳಿ ಗಂಗೋತ್ರಿಯನ್ನು ಸ್ಥಾಪನೆ ಮಾಡಿದಿರಿ.
ಎಸ್,
ಹೇಳಿ ಸರ್, ಈಗ ನಿಮ್ಮ ವಿಶ್ವವಿದ್ಯಾನಿಲಯ ನಮ್ಮ ರಾಜ್ಯದ ಉದ್ದಗಲಕ್ಕೂ ಹೇಗೆ ವಿಸ್ತರಣೆ ಮಾಡಿಕೊಂಡಿದೆ, ಎಲ್ಲೆಲ್ಲಿ ನಿಮ್ಮ ಅಧ್ಯಯನ ಕೇಂದ್ರಗಳಿದ್ದಾವೆ?
ನಮ್ಮ ವಿಶ್ವವಿದ್ಯಾಲಯ 3 ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸು, ಒಂದು ರೀಜನಲ್ ಸೆಂಟರ್ಸು, ಒಂದು ಸ್ಟಡಿ ಸೆಂಟರ್ಸು. ಆ ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ. ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ಮೈಸೂರು ವಿಶ್ವವಿದ್ಯಾಲಯದಿಂದ ಪ್ರತ್ಯೇಕ ಆದಂತಹ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯದ ಭಾಗವಾಗಿ ಅಲ್ಲಿ 50 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ಆ 50 ಎಕರೆ ಲ್ಯಾಂಡಿನಲ್ಲಿ ಒಳ್ಳೆ ಕಾನ್ವಿಕೇಶನ್ ಹಾಲ್ ಇದೆ ಮತ್ತು ಎಕ್ಸಾಮಿನೇಷನ್ ಸೆಂಟರ್ ಇದೆ, ಲೈಬ್ರರಿ ಇದೆ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದ ಪ್ರತ್ಯೇಕವಾಗಿ ರೀಜನಲ್ ಸೆಂಟರ್ಸ್ಗಳಿವೆ. 35 ಕಡೆ ಮಾಡಿದ್ದೆವು. ಬೆಂಗಳೂರಿನಲ್ಲಿ 5 ನಮ್ಮಲ್ಲಿ ರೀಜನಲ್ ಸೆಂಟರ್ಸ್ಗಳಿವೆ. ನಾನು ಬಂದ ಮೇಲೆ ಪ್ರತಿಯೊಂದು ಜಿಲ್ಲೆಯ DCಗಳಿಗೆ ಲೆಟರ್ ಬರೆದು ಪ್ರತಿ ಒಂದು ಜಿಲ್ಲೆಯಲ್ಲಿ ನಮ್ಮದೇ ವಿಶ್ವವಿದ್ಯಾಲಯದ ಬಿಲ್ಡಿಂಗ್ ಆಗಬೇಕು, ಅದರ ಸಲುವಾಗಿ ಸರ್ಕಾರದ ಫ್ರೀ ಲ್ಯಾಂಡ್ ಅನ್ನ ಪಡೆದುಕೊಂಡು ಅಲ್ಲಿ ಒಂದು ಬಿಲ್ಡಿಂಗ್ ಮಾಡಿ ಆ ಭಾಗದ ವಿದ್ಯಾರ್ಥಿಗಳಿಗೆ ನಾವು ಹೈಯರ್ ಎಜುಕೇಶನ್ ಅನ್ನು ಕೊಡಬೇಕಂತ ಆಶೆಯಿಂದ ಅಲ್ಲಿ DCಗಳಿಗೆ ಲೆಟರ್ ಬರೆದ ಮೇಲೆ ಆ DCಗಳನ್ನ ರೆಸ್ಪಾನ್ಸ್ ಮಾಡಿ ಈಗಾಗಲೇ ಯಾದಗಿರಿನಲ್ಲಿ ಮಿನಿಸ್ಟರ್ ದರ್ಶನಾಪುರ ಅವರು ನನ್ನ ಫ್ರೆಂಡ್ ಇರೋದ್ರಿಂದ ಅವರು ತಾನಾಗಿ ಬಂದು 2 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ಬಿಜಾಪುರ್ನಲ್ಲಿ 3 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ರಾಯಚೂರಿನಲ್ಲಿನೂ ಪ್ರೊಸೆಸ್ನಾಗಿದೆ. ಉಡುಪಿನಲ್ಲಿನೂ 1.5 ಎಕರೆ ಲ್ಯಾಂಡ್ ಅನ್ನ ಪ್ರಸನ್ನ ಅಂತ ನನ್ನ IAS officer ನನ್ನ ಫ್ರೆಂಡ್ ಇರೋದ್ರಿಂದ ಈಗ ಇಮಿಡಿಯೇಟ್ ಆಗಿ ಈ ತಿಂಗಳಿನಲ್ಲಿ ನಮಗೆ ಅಲಾಟ್ ಮಾಡ್ತಾ ಇದ್ದಾರೆ.
ಶರಣಪ್ಪ ವಿ ಹಲಸೆ ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳು ಮತ್ತು ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು. ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಎನ್ ಕೇಶವಮೂರ್ತಿ. ಶ್ರೋತೃಗಳೇ ಗಮನಿಸಿ, ಈ ಕಾರ್ಯಕ್ರಮದ ಮುಂದುವರಿದ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.